ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಇದು ಅಡಿಕೆ ಸುಲಿಯುವ ಯಂತ್ರಗಳು ಸುಮಾರು ವೆರೈಟೀಸ್ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀರಾ?
ಹಾಂ ಸರ್. ಸರ್, ಇದು ಗೊರ್ಲು ಪಾಲಿಷರು.
ಹಾಂ
ಅದರಲ್ಲಿ ಅಡಿಕೆ ಮಿಷಿನಲ್ಲಿ ಜುಂಗಾಗಿ ಬಂದಿರೋ ಅಡಿಕೆನೆಲ್ಲ ಇದರಲ್ಲಿ ಹಾಕಿದ್ರೆ ಫುಲ್ಲು ಅಡಿಕೆ ಕ್ಲಿಯರೆನ್ಸ್ ಬರುತ್ತೆ, ಅಡಿಕೆ ವೇಸ್ಟ್ ಆಗಲ್ಲ, ಅಡಿಕೆ ವೇಸ್ಟ್ ಆಗಲ್ಲ.
ಹಾಂ, ಓಕೆ. ಅಡಿಕೆ ವೇಸ್ಟ್ ಆಗಲ್ಲ.
ಇದು ಮತ್ತೆ ಸ್ಟೋನ್ ಮಿಷಿನು ಬಂದು ನೋಡ್ಬೋದು ನೀವು, ಒಳಗಡೆ ಸ್ಟೋನ್ ಇದೆ, ಇದ್ರೊಳಗೆ ಸ್ಟೋನ್ ಇದೆ, ಸ್ಟೋನ್ ಮಿಷಿನ್ ಇದು.
ಹಾಂ,
ಸ್ಟೋನ್ ಇದೆಯಲ್ಲ, ಆ ಸ್ಟೋನಲ್ಲಿ ಕಾಯೆಲ್ಲ ನೀಟಾಗಿ ರಬ್ ಆಗುತ್ತೆ, ಕಾಯಿ ವೇಸ್ಟ್ ಆಗಲ್ಲ, ಪುಡಿ ಆಗಲ್ಲ, ಡ್ಯಾಮೇಜ್ ಆಗಲ್ಲ, ಅಡಿಕೆ ಗೇಟ್ ಆಗಲ್ಲ, ಅಡಿಕೆ ರಿಸಲ್ಟು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಕಾಯಿ ವೇಸ್ಟ್ ಆಗಲ್ಲ. ಓಕೆ, ಅಡಿಕೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಅಡಿಕೆ ನೀವು ಮಿಷಿನಲ್ಲಿ ಸುಲಿದಿರೋ ಅಡಿಕೆ ಇದು ಎರಡು ಸೇಮ್ ರಿಸಲ್ಟ್ ಕೊಡುತ್ತೆ ನಿಮಗೆ.
ಹಾಂ
ಮತ್ತು ಅಲ್ಲಿ ಇನ್ನೊಂದಿದೆ, ಅದನ್ನ ಆ ಮಾಡ್ಲಲ್ಲಿ ಸರ್ ಇದು ಡ್ರಮ್ಮಿಂದ, ಅದು ಡ್ರಮ್ಮಿಂದು ಇದು ಒಳಗಡೆ ರೌಂಡ್ ಬರುತ್ತೆ, ಅದು ಪ್ಲೇಟಲ್ಲೇ ಬರುತ್ತೆ ಕಲ್ಲು ಸೇಮ್ ಎರಡು.
ಹಾಂ, ಇದು ರೌಂಡ್ ಬರುತ್ತೆ,
ಇದು ರೌಂಡ್ ಬರುತ್ತೆ, ಅದು ಡ್ರಮ್ಮಿಂದು, ಅದು ಪ್ಲೇಟಲ್ಲೇ ಬರುತ್ತೆ ಸರ್ ನಿಮಗೆ ಸ್ಟೋನು.
ಅದು ಡ್ರಮ್ಮಿಂದು ಪ್ಲೇಟಲ್ಲೇ ಬರುತ್ತೆ.
ಇದು ಸ್ಟೋನು, ಅದು ಸ್ಟೋನೇ.
ಓಕೆ,
ಬಟ್ ಇದು 3 ದಿವಸ ಒಣಗಿಸಿರ್ಬೇಕು, ಅದು 2 ದಿವಸ ಒಣಗಿಸಿ ಆರಾಮಾಗಿ ಹಾಕ್ಬೋದು ನೀವು.
ಹಾಂ, 2 ದಿನ ಒಣಗಿಸಿ ಡ್ರೈ ಮಾಡಿ ಒಣಗಿಸಿ
2 ದಿವಸ ಒಣಗಿಸಿ ಆರಾಮಾಗಿ ಡ್ರೈ ಮಾಡೋ ಮಿಷಿನಿಗೆ ಹಾಕಿದ್ರೆ ಫುಲ್ಲು ಕ್ಲಿಯರ್. ಇದರ ಹತ್ರ ಏನು ರಿಸಲ್ಟ್ ಬರುತ್ತೆ ಸೇಮ್ ಅದೇ ಅದರಲ್ಲೂ ರಿಸಲ್ಟ್ ಬರುತ್ತೆ, ಎರಡು ಒಂದೇ ಥರ ರಿಸಲ್ಟ್ ಬರುತ್ತೆ.
ಇದರಲ್ಲೇ ರಿಸಲ್ಟ್ ಬರುತ್ತೆ. ಹ್ಞೂ ಸರ್, ಇದು
ಮತ್ತು ಇದು ಸರ್, ಇದು ಈ ಸರಿ ಎಲ್ಲ ಮತ್ತೆ ಮಿಷಿನ್ ಮಾಡಿಫೈ ಆಗಿದೆ, ಮಾಡಿಫೈಡ್ ಆಗಿದೆ.
ಮಾಡಿಫೈಡ್ ಆಗಿದೆ, ಲಾಸ್ಟ್ ಟೈಮ್ಗಿನ್ನ ಮಾಡಿಫೈಡ್ ಆಗಿದೆ.
ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಮಾಡಿಫೈ ಆಗಿದೆ ಮಿಷಿನು. ಮೇಲ್ ಬ್ಯಾಟು ಎಲ್ಲ SS ಹಾಕಿದ್ದೀವಿ.
Okay
ಮಿಷಿನಲ್ಲಿ 40 to 50% SS item ಬರುತ್ತೆ.
ಓಕೆ,
ಇದೆಲ್ಲ ಸ್ಟೈನ್ಲೆಸ್ ಸ್ಟೀಲು, ತುಕ್ಕಿಡಿಯಲ್ಲ ಈ ಬ್ಯಾಟು, ಈ ರಿಬ್ಬೆಲ್ಲ ತುಕ್ಕಿಡಿಯಲ್ಲ ಮಿಷಿನಿಂದು.
stainless steel
stainless steel life ಬರುತ್ತೆ, ಮಿಷಿನು ಎಲ್ಲ ಬೇಗ ಹಾಳಾಗಲ್ಲ, ಮಿಷಿನ್ ಲೈಫ್ ಬರುತ್ತೆ.
life ಬರುತ್ತೆ.
ಮತ್ತು ಮಿಷಿನ್ ಕ್ವಾಲಿಟಿನೂ ಇದೆ, ಲಾಸ್ಟ್ ಟೈಮ್ಗಿಂತ ಸೇಮ್ ಕ್ವಾಲಿಟಿ. ನಾವು ಈಗ 16 ವರ್ಷದಿಂದ ಏನು ಕ್ವಾಲಿಟಿ ಮಾಡ್ತಾ ಇದೀವಿ, ಈಗ ಸೇಮ್ ಅದೇ ಕ್ವಾಲಿಟಿನೇ ಇದೆ,
ಹಾಂ, ಬಟ್ ಮಿಷಿನ್ ಅಪ್ಡೇಟ್ ಆಗಿದೆ
ಅಪ್ಡೇಟ್ ಆಗಿದೆ. ಅದೇ ಮಿಷಿನ್ ಮಾಡಿಫೈ ಆಗ್ತಾ ಇದೆ ಅಷ್ಟೇ.
ಅಷ್ಟೇ.
ನೀವು ನೋಡ್ಬೋದು ಇಲ್ಲೆಲ್ಲ ಸೇಮ್ ನಿಮಗೆ ಲಾಸ್ಟ್ ಇಯರ್ ಏನು ಕ್ವಾಲಿಟಿ ಇತ್ತು ಅದಕ್ಕಿಂತ ಕ್ವಾಲಿಟಿ ಮಾತ್ರ ನಾವು ಕಡಿಮೆ ಮಾಡಲ್ಲ, ಕ್ವಾಲಿಟಿ ಇನ್ನೂ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀವಿ ಹೊರತು ಕಡಿಮೆ ಮಾಡಲ್ಲ.
ಹಾಂ, ಓಕೆ,
ಕ್ವಾಲಿಟಿ ಜಾಸ್ತಿ ಆಗ್ತಾ ಇದೆ, ಮಿಷಿನ್ ಮಾಡಿಫೈ ಮಾಡ್ಕೊಂಡು ಬರ್ತಾ ಇದೀವಿ ಅಷ್ಟೇ.
ಮಿಷಿನ್ ಮಾಡಿಫೈಡ್ ಆಗಿ ಬರ್ತದೆ.
ಮಿಷಿನ್ ಮಾಡಿಫೈಡ್ ಆಗ್ತಾ ಇದೆ.
ಹಾಂ,
ನೀವು ನೋಡ್ಬೋದು ಇದರಲ್ಲೆಲ್ಲ SS ಜಾಸ್ತಿ ಐಟಮ್ ಯೂಸ್ ಮಾಡಿದೀವಿ. ಮತ್ತೆ ಕೊಕ್ಕೆ ಬ್ಲೇಡ್ ಇರೋದ್ರಿಂದ ಕಾಯಿ ಏಟ್ ಆಗಲ್ಲ, ಡ್ಯಾಮೇಜ್ ಆಗಲ್ಲ, ಕಾಯಿ ಡ್ಯಾಮೇಜ್ ಆಗಲ್ಲ, ನೀಟಾಗಿ ಸುಲಿಗೆ ಬರುತ್ತೆ.
ಕಾಯಿ ಡ್ಯಾಮೇಜ್ ಆಗಲ್ಲ, ನೀಟಾಗಿ ಸುಲಿಯುತ್ತೆ. ಹಾಂ,
98% ರಿಸಲ್ಟ್ ಕೊಡ್ತೀವಿ ನಾವು, 98% ರಿಸಲ್ಟ್ ಕೊಡ್ತೀವಿ ನಾವು ರಿಸಲ್ಟಲ್ಲಿ.
98% ರಿಸಲ್ಟ್ ಬರುತ್ತೆ. ಸರ್, ಇದು ಏನು ಪ್ರೈಸಿಂದ ಸ್ಟಾರ್ಟಿಂಗ್ ಇದೆ ನಿಮ್ಮ ಹತ್ರ?
ಸರ್ ಇದು 1,35,000ದಿಂದ ಬರೀ ಮಿಷಿನು 3,80,000ವರೆಗೂ ಇದೆ.
ಹಾಂ ಹಾಂ
ಇದು J2, J6, J4, J6, J8, J10 ಅಂತ ನಾವು ಮಾಡಲ್ ಮೇಲೆ ಚೇಂಜ್ ಮಾಡ್ಕೊಳ್ತಾ ಹೋಗ್ತೀವಿ ಕಾಸ್ಟ್ನ.
ಹಾಂ, Okay
J2 starting ನಿಮಗೆ ಬಂದು 1.35 ಇದೆ.
okay
J4 ಬಂದು ನಿಮಗೆ 2.10ಕ್ಕೆ ಬರುತ್ತೆ, 10ಕ್ಕೆ machine ಕೊಡ್ತಿದ್ದೀವಿ.
okay
J6 2.65 ಕೊಡ್ತಾ ಇದ್ದೀವಿ.
okay
J8 ಬಂದು 3.30ಕ್ಕೆ ಮಿಷಿನ್ ಕೊಡ್ತಾ ಇದ್ದೀವಿ.
okay
J10 ನಿಮಗೆ 3.80ಕ್ಕೆ ಮಿಷಿನ್ ಕೊಡ್ತಾ ಇದ್ದೀವಿ.
okay,
ಮತ್ತೆ ಇದರಲ್ಲಿ ಸರ್ ಪೆಟ್ರೋಲ್ ಇಂಜಿನ್ ಫಿಟ್ಟಿಂಗ್ಸ್ ಇದೆ. ಕರೆಂಟ್ ಪ್ರಾಬ್ಲಮ್ ಇದ್ರೆ ಮತ್ತೆ ಪೆಟ್ರೋಲ್ ಇಂಜಿನ್ ಫಿಟ್ಟಿಂಗ್ ಸಿಗುತ್ತೆ.
ಪೆಟ್ರೋಲ್ ಇಂಜಿನ್ನು ಹಾಕೋ ರೀತಿ ವ್ಯವಸ್ಥೆ ಮಾಡ್ತಾರೆ.
ಕರೆಂಟ್ ಇಲ್ಲ ಅಂದ್ರೆ ಏನು ತೊಂದರೆ ಏನಿಲ್ಲ, ಪೆಟ್ರೋಲ್ ಇಂಜಿನಲ್ಲೇ ಮಿಷಿನ್ ರನ್ ಮಾಡ್ಕೊಂಡು ಹೋಗ್ಬೋದು.
ಓಕೆ
ಮತ್ತೆ ನಿಮಗೆ ಇದರಲ್ಲಿ ಟ್ರಾಲಿ ಫಿಟ್ಟಿಂಗು ಸಹ ಸಿಗುತ್ತೆ ರೆಂಟ್ ಪರ್ಪಸ್ಸಿಗೆ. ಮತ್ತೆ ಒಂದು ಸೈಡಿಂದ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಮಿಷಿನ್ ಟ್ರಾವೆಲ್ ಮಾಡ್ಕೊಂಡು ಹೋಗೋಕೆ, ತಗೊಂಡು ಹೋಗ್ಲಿಕ್ಕೆಲ್ಲ ಟ್ರಾಲಿ ಮಿಷಿನ್ ಸಿಗುತ್ತೆ.
ಓಕೆ,
ನೀವು ನೋಡ್ಬೋದು ಇಲ್ಲಿ ಈ ಥರ ಟ್ರಾಲಿ ಮಿಷಿನ್ ಸಿಗುತ್ತೆ.
ಟ್ರಾಲಿ ಮಿಷಿನು ಸಿಗುತ್ತೆ.
ಟ್ರಾಲಿ ಮಿಷಿನ್ ಟ್ರಾಲಿನೂ ಫಿಟ್ ಮಾಡ್ಕೊಡ್ತೀವಿ.
ಓಕೆ,
ಇದ್ರ ಪೆಟ್ರೋಲ್ ಇಂಜಿನ್ ಇದೆಯಲ್ಲ, ಸೇಮ್ ಇದೇ ಥರ ಪೆಟ್ರೋಲ್ ಇಂಜಿನ್ ಫಿಟ್ಟಿಂಗ್ ಮಾಡ್ಕೊಡ್ತೀವಿ.
ಹಾಂ, ಪೆಟ್ರೋಲ್ ಇಂಜಿನ್ ಫಿಟ್ಟಿಂಗ್ ಮಾಡ್ಕೊಡ್ತೀವಿ.
ಪೆಟ್ರೋಲ್ ಇಂಜಿನ್ ಫಿಟ್ಟಿಂಗ್ ಬರುತ್ತೆ.
ಈಗ ನಮ್ಮ ರೈತರಿಗೆ ಯಾವ ರೀತಿ ರಿಕ್ವೈರ್ಮೆಂಟ್ ಇರುತ್ತೆ ಆ ರೀತಿ ಮಾಡಿಕೊಡ್ತೀರಾ?
ಆದ್ರೆ ಸರ್, ರೈತರಿಗೆ ನಿಮಗೆ ಯಾವ ರೀತಿ ರಿಕ್ವೈರ್ಡ್, ಅವ್ರಿಗೆ ಯಾವ ರೀತಿ ಬೇಕು ಮಿಷಿನ್ಸು, ಆ ರೀತಿ ನಾವು ಮಾಡ್ಕೊಡ್ತೀವಿ.
ಆ ರೀತಿ ಮಾಡಿಕೊಡ್ತೀರಾ. ಸರ್, ಈಗ ಇದು ಡೆಲಿವರಿ ಯಾವ ರೀತಿ ಕೊಡ್ತಾ ಇದ್ದೀರಾ?
ಸರ್, ಡೆಲಿವರಿ ನಾವೇ ಕೊಡ್ತೀವಿ. ಇಲ್ಲ ಅವರೇ ಬಂದು ವೆಹಿಕಲ್ ಓನ್ ವೆಹಿಕಲಲ್ಲೇ ಬಂದು ತಗೊಂಡು ಹೋಗ್ತೀವಿ ಅಂದರೆ ಅವ್ರ ವೆಹಿಕಲಲ್ಲೇ ಲೋಡ್ ಮಾಡಿ ಕಳಿಸ್ತೀವಿ.
ಇಲ್ಲಾಂದ್ರೆ ಸ್ಪಾಟ್ ಡೆಲಿವರಿ ಸಿಗುತ್ತಾ?
ಸಿಗುತ್ತೆ ಸರ್, ಸಿಗುತ್ತೆ.
ಸ್ಪಾಟ್ ಡೆಲಿವರಿ ಸಿಗುತ್ತೆ. ಸರ್, ಗ್ಯಾರಂಟಿ ವಾರಂಟಿ ಏನು
Sir, 1 year machine full free service ಇರುತ್ತೆ.
ಹಾಂ,
ಏನೇ ಸ್ಪೇರ್ ಹೋದರೂ 1 ಇಯರಲ್ಲಿ ಎಲ್ಲ ಕಂಪ್ನಿ ಇದೆ. ಸರ್ವಿಸ್ ಚಾರ್ಜಸ್ ಇರಲ್ಲ, ಮೆಟೀರಿಯಲ್ಸ್ ಚಾರ್ಜಸ್ ಇರಲ್ಲ, ಎಲ್ಲ ಕಂಪ್ನಿಯಿಂದನೇ ಫ್ರೀಯಾಗಿ ಮಾಡ್ಕೊಡ್ತೀವಿ.
ಓಕೆ.
ಮತ್ತು ಒಂದು ಸೆಟ್ ಬ್ಲೇಡ್ ಇದೆಯಲ್ಲ, ಒಂದು ಸೆಟ್ ಎಕ್ಸ್ಟ್ರಾ ಬ್ಲೇಡು ಕೊಡ್ತೀವಿ. ಮಿಷಿನಿಗೆ ಎಷ್ಟು ಬ್ಲೇಡ್ ಬರುತ್ತೆ ಎಷ್ಟು ಬ್ಲೇಡು ಫ್ರೀಯಾಗಿ ಕೊಡ್ತೀವಿ ಕಂಪ್ನಿಯಿಂದನೇ.
ಹಾಂ ಹಾಂ,
ಮತ್ತು ನಿಮಗೆ ಕಪ್ಸು ಟೂಲ್ ಎಲ್ಲ ಕಂಪ್ನಿಯಿಂದನೇ ಫ್ರೀ, ಮಿಷಿನ್ ಎಲ್ಲ ಮಿಷಿನ್ ಜೊತೆ ಕೊಡ್ತೀವಿ ಫ್ರೀಯಾಗಿ. ಅದಕ್ಕೆ ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ.
ಓಕೆ.
1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ. ಒಂದು ಸೀಸನ್ ಫುಲ್ಲು ಫ್ರೀ ಸರ್ವಿಸ್ ಕೊಡ್ತೀವಿ.
ಹಾಂ,
ಮತ್ತು ಮೆಟೀರಿಯಲ್ಸ್ ಏನೇ ಆದ್ರೂ ಒಂದು ವರ್ಷ ಒಂದು ಸೀಸನ್ ಒಳಗಡೆ ಅದು ಕಾಸ್ಟ್ ಇಲ್ಲ, ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ.
ಎಕ್ಸ್ಚೇಂಜ್ ಮಾಡ್ತೀವಿ. ಅದಕ್ಕೆ ಮತ್ತೆ ಇನ್ನು ಕಾಸ್ಟು ಮತ್ತೆ ಪೇ ಮಾಡೋ ಅವಶ್ಯಕತೆ ಇರಲ್ಲ.
ಈಗ ಕರ್ನಾಟಕದಿಂದ ಡೆಲಿವರಿ ಸಿಗುತ್ತಾ?
ಹಾಂ ಸರ್, ಆಲ್ ಓವರ್ ಕರ್ನಾಟಕ ಇದೆ.
ಹಾಂ
ಔಟ್ ಆಫ್ ಸ್ಟೇಟು ಡೆಲಿವರಿ ಕೊಡ್ತಾ ಇದೀವಿ. ತಮಿಳ್ನಾಡು, ಅಸ್ಸಾಮು, ಆಂಧ್ರ ಎಲ್ಲ ಮಿಷಿನ್ ಡೆಲಿವರಿ ಕೊಡ್ತಾ ಇದೀವಿ.
ಹಾಂ ಹಾಂ,
Out of state machine delivery ಇದೆ.
out of state machine delivery ಸಿಗ್ತದೆ.
Out of state machine delivery ಕೊಡ್ತಾ ಇದೀವಿ.
ಈಗ ಇದು ಡೆಲಿವರಿಗೆ ಏನಾದ್ರು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತಾ ಅಥವಾ ಇನ್ಕ್ಲೂಡ್ ಅದರಲ್ಲೇ ಇರುತ್ತಾ?
ಸರ್, ಇನ್ಕ್ಲೂಡು ತುಂಬ ತುಂಬ ಲಾಂಗ್ ಆದರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.
ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ತುಂಬ ಲಾಂಗ್.
ತುಂಬ ಲಾಂಗ್ ಆದರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಯಾಕೆಂದರೆ ಮಿಷಿನ್ ಮತ್ತೆ ಈ ರೇಟಲ್ಲೇ ಡಿಸ್ಕೌಂಟ್ ಮಾಡಿ ಮಿಷಿನ್ ಕೊಡ್ತೀವಿ ನಾವು.
ಡಿಸ್ಕೌಂಟ್ ಎಲ್ಲ ಸಿಗುತ್ತೆ.
ಡಿಸ್ಕೌಂಟು ಸಿಗುತ್ತೆ. ಮತ್ತೆ ಇದು ಮಿಷಿನ್ ಕಾಸ್ಟು ಅಲ್ಲಿ ಆಫೀಸಿಗೆ ಬಂದಮೇಲೆ ಮತ್ತೆ ಡಿಸ್ಕೌಂಟು ಮಾಡ್ಕೊಡ್ತೀವಿ ಮಿಷಿನ್ನ.
ಆಫೀಸಿಗೆ ಬಂದು ಕೂತು ಮಾತಾಡ್ರೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಡಿಸ್ಕೌಂಟು ಆಗುತ್ತೆ, ಡಿಸ್ಕೌಂಟು ಸಿಗುತ್ತೆ, ಡಿಸ್ಕೌಂಟಲ್ಲೂ ಸಿಗುತ್ತೆ. ಹಂಗಾಗಿ ನಾವು ಲಾಂಗ್ ಇದ್ದಾಗೆಲ್ಲ ಫ್ರೀ ಡೆಲಿವರಿ ಕೊಡೋಕ್ಕಾಗಲ್ಲ.
ಲಾಂಗ್ ಇದ್ದಾಗ ಫ್ರೀ ಡೆಲಿವರಿ ಕೊಡೋಕ್ಕಾಗಲ್ಲ, ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ.
ಫ್ರೀ ಡೆಲಿವರಿ ಕೊಡೋಕ್ಕಾಗಲ್ಲ. ಕಂಪ್ನಿ ನಿಯರ್ ಬೈ ಇತ್ತು ಅಂದರೆ ನಾವು ಫ್ರೀ ಡೆಲಿವರಿ ಕೊಟ್ಟಿದ್ದೀವಿ.
ಅಲ್ಲ, ಮಿಕ್ಕಿದ್ದ ಡೀಟೇಲ್ ಬೇಕು ಅಂದರೆ ಹೆಚ್ಚಿನ ಮಾಹಿತಿಗೆ phone number contact ಮಾಡ್ಬೋದು.
ಹಾಂ sir, company contact number ಇದೆಯಲ್ಲ, ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡೋದು.
ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you, thank you sir.